ಎಲ್ಲ ಫಸ್ಟ್ ಟೈಮು. ಯಾಕಂದರೆ ನಾನು ಗೃಹಿಣಿ, ನನ್ನ ಹೆಸರು ಸುಜಾತ ಗಿರೀಶ್. ನಾವು ಮೂರು ಜನ ನಿರ್ಮಾಪಕರಲ್ಲಿ ನಾನು ಒಬ್ಳು ಇದರಲ್ಲಿ. ಇದು ನಮ್ಮ ಕುಟುಂಬ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಸರು ಮತ್ತು ರೂರಲ್ ಸ್ಟಾರ್ ಅಂಜನ್ ಅವರು, ಇವರೆಲ್ಲ ನಮ್ಮ ಕುಟುಂಬದ ಸ್ನೇಹಿತರು. ಹಾಗೆ ಇವರು ದಾವಲಣ್ಣರು ಮತ್ತು ಅಶೋಕ್ ಸರ್ ಅವರು ನಮ್ಮ ಕುಟುಂಬ ಸ್ನೇಹಿತರು. ಹಂಗೆ ಮಾತಾಡ್ತಾ ಬಂದಾಗ ನಮ್ಗೆ ಮಲ್ಲಿಕಾರ್ಜುನ್ ಸರ್ ಪರಿಚಯ ಆದರು. ಆವಾಗ ಈ ಸ್ಟೋರಿ ಹೇಳಿದರು ಉತ್ತರ ಕರ್ನಾಟಕದ ಅವ್ರು. ನಾವು ಯಾಕಂದರೆ ನಾವು ಉತ್ತರ ಕರ್ನಾಟಕದ, ನಮ್ಮ ಬಾಗಲಕೋಟೆ ಜಿಲ್ಲೆ, ನಮ್ಮದು ಕೂಡ ಅಲ್ಲೇ ಒಂದು ಹಳ್ಳಿ. ಆವಾಗ ಸ್ಟೋರಿ ಹೇಳಿದಾಗ ಯಾಕೆ ನಾವು ಈ ಸ್ಟೋರಿ ಚೆನ್ನಾಗಿದೆ ಅಲ್ಲ, ಇದನ್ನ ಯಾಕೆ ನಾವು ಒಂದು ಇದನ್ನಾಗಿ ತೊಗೋಬಾರ್ದು, ಮಾಡಬಾರ್ದು, ಚಾಲೆಂಜಾಗಿ ತೊಗೋಬಾರ್ದು. ಯಾಕಂದರೆ ಇವಾಗಿನ ಸಿನಿಮಾ ಎಲ್ಲ ಗೊತ್ತೇ ಇದೆ ಯಾವ ಥರ ಇರ್ತವೆ ಅನ್ನೋದು. ನಮಗೂ ಚಿಕ್ಕಂದಿನಲ್ಲೇ ಸಿನಿಮಾ ನೋಡೋದು ಭಾಳ ಹುಚ್ಚು. ಯಾಕಂದ್ರೆ ಹಳ್ಳಿಯಿಂದ ನಾವು ಒಂದು 20 ಕಿಲೋಮೀಟ್ರ್ ಹೋಗ್ತಿದ್ವಿ ವರ್ಷಕ್ಕೊಂದ್ಸರಿ ಸಿನಿಮಾ ನಮ್ಮ ಮನೇಲಿ ಕರ್ಕೊಂಡು ಹೋಗ್ಬೇಕಾದ್ರೆ. ಗಣೇಶ್ ಚತುರ್ಥಿಗೆ ಹೊಸ ಸಿನಿಮಾ ಬರ್ತಾ ಇರ್ತಿದ್ವು. ನಂಗೊಂದು ಸ್ವಲ್ಪ ಮಾತಾಡೋದು ಇದಾಗುತ್ತೆ, ಯಾಕಂದ್ರೆ ಅಲ್ಲಿ ಅದು ರಾತ್ರಿ ನೈಟ್ ಶೋ ಒಂದು ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಡು ಎಲ್ಲ ಊರ್ ಜನ ಹಿಂಗೆ ಹಬ್ಬಕ್ಕೊಂದ್ಸರಿ ನಮ್ಮ ಮನೇಲಿ ಸಿನಿಮಾ ತೋರಿಸ್ತಾ ಇದ್ರು. ಅದು ನಮಗೆ ಭಾಳ ಖುಷಿ. ಯಾಕಂದ್ರೆ ಸಣ್ಣವರಿದ್ದಾಗ ಅವ್ವ ಅಪ್ಪ ಕರ್ಕೊಂಡು ಹೋಗೋದು, ಈ ಥರ ವರ್ಷಕ್ಕೊಂದ್ಸರಿ ಸಿನಿಮಾ ತೋರಿಸ್ತಾರಲ್ಲಪ್ಪ, ಇದೇನು ಯಾವ ರೀತಿ ಇರ್ತದ ಅಂಥೇಳಿ ನಮಗೆ ಒಂದು ಖುಷಿ ಇರ್ತಿತ್ತು. ಅಷ್ಟು ದೂರ ಆಗ ಬಂದಾಗ ಸರ್ ಪರಿಚಯ ಆದಾಗ ಯಾಕೆ ನಾವೊಂದು ಸಿನಿಮಾ ಈ ಥರ ಸ್ಟೋರಿ ಇದೆ, ನಮ್ಮೂರ ಕಡೆದೇ ಇದೆ, ನಮ್ಮ ಉತ್ತರ ಕರ್ನಾಟಕದ ಇದೆ, ಆ ಥರ ಇದ್ದಾಗ ನಾವು ಇದನ್ನ ಯಾಕೆ ತಗೋಬಾರ್ದು, ಚಾಲೆಂಜಾಗಿ ತಗೋಬಾರ್ದು ಅಂತ ನಾವೆಲ್ಲರೂ ಸೇರಿ ಒಪ್ಕೊಂಡಿದ್ದು. ಚೆನ್ನಾಗಿ ಬರುತ್ತೆ ಅಂತ ತಮ್ಮೆಲ್ಲರ ಮಾಧ್ಯಮದವ್ರಿಗೆಲ್ಲ ಕೇಳ್ಕೊತೀವಿ. ಯಾಕಂದ್ರೆ ತಮ್ಮ ಮುಂದೆ ಇದೆ ಯಾವ ರೀತಿ ತೋರಿಸ್ಬೇಕು ಇದು ಅಂತೇಳಿ. Thank you sir. ಇಷ್ಟ
ಈಗಲೂ ವರ್ಷಕ್ಕೆ ಒಂದೇ ಸಿನಿಮಾ ನೋಡ್ತೀರಾ ಮೇಡಮ್?
ಇಲ್ಲ ಸರ್, ಇವಾಗ ಮನೇಲಿ ತುಂಬ ಇದ್ದಾವೆ, ಆದರೆ ಆ ರೀತಿ ನೋಡುವಂಥ ಸಿನಿಮಾಗಳ ಕತೆಗಳು ಇಲ್ಲ.
ಅಲ್ಲ, ಥಿಯೇಟ್ರಿಗೆ ಹೋಗಿ ನೋಡೋದು
ಥಿಯೇಟ್ರಿಗೆ ಹೋಗಿ ನೋಡ್ತಾ ಇರ್ತೀವಿ. ಚೆನ್ನಾಗಿರೋ ಕುಟುಂಬದ ಚಿತ್ರ ಇದ್ರೆ ನೋಡ್ತೀವಿ.
ಇತ್ತೀಚೆಗೆ ಯಾವ್ದು ನೋಡಿದ್ರಿ ಮೇಡಮ್?
ಇತ್ತೀಚೆಗೆ ಸದ್ಯಕ್ಕೆ ಈಗ ನೋಡಿಲ್ಲ ಸರ್, ನಮ್ಮದೇ ಇದೆ ಎಲ್ಲ, ಇದನ್ನೇ ನೋಡ್ತಾ ಇರ್ತೀವಿ. Thank you sir.
ಧನ್ಯವಾದಗಳು ಮೇಡಮ್, ತುಂಬಾ ಒಳ್ಳೆ.